ನಮಸ್ಕಾರ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕರ ದಾಳಿಗೆ ಇಪ್ಪತ್ತಾರು ಪ್ರವಾಸಿಗರು ಸಾವನ್ನಪ್ಪಿದ್ರು. ಈ ದಾಳಿಯನ್ನ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ತೀವ್ರವಾಗಿ ಖಂಡಿಸಿದ್ದಾರೆ. ಉಗ್ರರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು ಅನ್ನೋ ಕೂಗು ಎಲ್ಲೆಡೆಯಿಂದ ಕೇಳಿಬಂದಿದೆ. ಆದರೆ ಈ ದುರ್ಘಟನೆಯನ್ನ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಬಳಸ್ಕೊಳ್ತಾ ಇರೋ ಕೆಲವರು ಈ ಭಯೋತ್ಪಾದನೆ ನಡೆದ ದಾಳಿಯನ್ನ ಹಿಂದೂ ಮುಸ್ಲಿಂ ಆಂಗಲ್ಗೆ ತೆಗೆದುಕೊಂಡು ಹೋದ್ರು. ಭಯೋತ್ಪಾದಕರು ಮುಸ್ಲಿಂ ಧರ್ಮದವರು, ಈ ಕೃತ್ಯವನ್ನ ಮುಸ್ಲಿಂ ಧರ್ಮದ ಯಾರೊಬ್ಬರೂ ಕೂಡ ಖಂಡಿಸಿಲ್ಲ ಅಂತ ಹೇಳಿ ಜನರಿಗೆ ತಪ್ಪು ಸಂದೇಶವನ್ನ ರವಾನೆ ಮಾಡೋ ಕೆಲಸದಲ್ಲಿ ಈ ಸಂಘಿಗಳು ಕಾರ್ಯಪ್ರವೃತ್ತರಾಗಿದ್ರು, ಈಗಲೂ ಕೂಡ ಇದ್ದಾರೆ. ಒಂದು ಸತ್ಯವನ್ನ ನಾವೆಲ್ಲರೂ ಕೂಡ ತಿಳಿಲೇಬೇಕಾಗಿದೆ. ಅದೇನಂದ್ರೆ ಭಯೋತ್ಪಾದಕರಿಗೆ ಯಾವುದೇ ಧರ್ಮ ಇಲ್ಲ ಅನ್ನೋದನ್ನ. ಈ ಕ್ರೂರ ಕೃತ್ಯವನ್ನ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಖಂಡಿಸಿದ್ದಾರೆ. ಕಾಶ್ಮೀರದಲ್ಲಿ ಎಂದೂ ನಡೆಯದ ಬಂದ್ ಅಂದ್ರೆ ಬರೋಬ್ಬರಿ ಮೂವತ್ತೈದು ವರ್ಷಗಳ ಬಳಿಕ ಈ ಘಟನೆಯನ್ನ ಖಂಡಿಸಿ ಜಮ್ಮು ಕಾಶ್ಮೀರವನ್ನ ಬಂದ್ ಮಾಡಲಾಗಿತ್ತು. ಕಾಶ್ಮೀರ ಮುಸ್ಲಿಮರು ಈ ಘೋರ ಕೃತ್ಯವನ್ನ ತೀವ್ರವಾಗಿ ಖಂಡಿಸಿ ಪ್ರತಿಭಟನೆಯನ್ನ ಮಾಡಿದ್ರು. ಸ್ವತಃ ಪ್ರವಾಸಿಗರನ್ನ ರಕ್ಷಣೆ ಮಾಡುವಲ್ಲಿ ಕಾಶ್ಮೀರ ಮುಸ್ಲಿಮರ ಪಾತ್ರ ಮಹತ್ವದಾಗಿದೆ. ಆದ್ರೆ ಇದಾವುದನ್ನು ಕೂಡ ನೋಡದ ಪರಿಗಣಿಸದ ಸಂಘಿಗಳು ಈ ಘಟನೆಗೆ ತುಪ್ಪವನ್ನ ಹಾಕಿ ಬೆಂಕಿಯನ್ನ ಹಚ್ಚೋದಕ್ಕೆ ಯತ್ನಿಸ್ತಾ ಇದ್ದಾವೆ. ಎಂದಿನಂತೆ ಕೋಮುದ್ವೇಷವನ್ನ ಹಬ್ಬೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಪ್ರಯತ್ನಿಸ್ತಾ ಇದ್ದಾವೆ. ಇಂತಹ ಕೋಮುದ್ವೇಷ ಹಬ್ಬಿಸೋರರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳದೆ ಭದ್ರತಾ ವೈಫಲ್ಯವನ್ನ ಪ್ರಶ್ನೆ ಮಾಡಿದವರ ಮೇಲೇನೆ ದೇಶದ್ರೋಹ ಪ್ರಕರಣವನ್ನ ದಾಖಲು ಮಾಡಲಾಗ್ತಾ ಇದೆ. ಹೌದು, ಇತ್ತೀಚಿನ ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಆಡಳಿತ ವ್ಯವಸ್ಥೆಯ ಗುಪ್ತಚರ ಮತ್ತು ಭದ್ರತಾ ವೈಫಲ್ಯ ಅಂತ ಆರೋಪ ಮಾಡಿ ಮೋದಿ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ ಭೋಜ್ಪುರಿ ಗಾಯಕಿ ನೇಹಾ ಸಿಂಗ್ ರಾಥೋಡ್ ವಿರುದ್ಧ ದೇಶದ್ರೋಹ ಪ್ರಕರಣ ದಾಖಲು ಮಾಡಲಾಗಿದೆ. ಗಾಯಕಿ ಆಕ್ಷೇಪಾರ್ಹ ಪೋಸ್ಟ್ ಮಾಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಏಪ್ರಿಲ್ ಇಪ್ಪತ್ತೈದರಂದು ಪೋಸ್ಟ್ ಮಾಡಿದ ತಮ್ಮ ವಿಡಿಯೋದಲ್ಲಿ ಪ್ರಧಾನಿ ಮೋದಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದ ನೇಹಾ ಸಿಂಗ್ ರಾಥೋಡ್ ಯುದ್ಧವನ್ನ ನಿಲ್ಲಿಸಬಲ್ಲ, ಅಂದ್ರೆ ರಷ್ಯಾ ಉಕ್ರೇನ್ ಯುದ್ಧವನ್ನೇ ನಿಲ್ಲಿಸಬಲ್ಲ ವ್ಯಕ್ತಿಗೆ ತನ್ನದೇ ದೇಶದಲ್ಲಿ ಭಯೋತ್ಪಾದಕ ದಾಳಿಯನ್ನ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಟೀಕೆ ಮಾಡಿದ್ರು. ನಾನು ಸರ್ಕಾರವನ್ನ ಯಾವುದರ ಬಗ್ಗೆ ಪ್ರಶ್ನಿಸಬೇಕು? ಶಿಕ್ಷಣ ಮತ್ತು ಆರೋಗ್ಯದ ಸಮಸ್ಯೆಗಳು ಇನ್ನು ಮುಂದೆ ಪ್ರಸ್ತುತ ಅಲ್ಲ. ರಾಷ್ಟ್ರೀಯತೆಯ ರಾಜಕೀಯದ ಹೊರತಾಗಿಯೂ ಮತ್ತು ದೇಶದಲ್ಲಿ ಹಿಂದೂ ಮುಸ್ಲಿಂ ಗಲಭೆ ಉತ್ತುಂಗದಲ್ಲಿ ಇದ್ರೂ ಕೂಡ ಜನರು ಕೊಲ್ಲಲ್ಪಡ್ತಾ ಇದ್ದಾರೆ ಅಂತ ಹೇಳಿದ್ರು. ಈ ನಡುವೆ ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ಭಯೋತ್ಪಾದಕ ದಾಳಿಯಲ್ಲಿ ನಲವತ್ತು ಸಿಆರ್ಪಿಎಫ್ ಸಿಬ್ಬಂದಿ ಸಾವನ್ನಪ್ಪಿದ ನಂತರ ಪಹಲ್ಗಾಮ್ ದಾಳಿಯ ಹೆಸರಿನಲ್ಲಿ ಪ್ರಧಾನಿ ಮೋದಿ ಈಗ ಬಿಹಾರದಲ್ಲಿ ಮತವನ್ನ ಯಾಚನೆ ಮಾಡಲಿದ್ದಾರೆ. ಹೀಗೆ ಬರೆದು ನೇಹಾ ಸಿಂಗ್ ಪೋಸ್ಟ್ ಅನ್ನ ಮಾಡಿದ್ರು. ಈ ಪೋಸ್ಟ್ ಅನ್ನ ಪಾಕಿಸ್ತಾನಿ ಪತ್ರಕರ್ತರ ಗುಂಪು ನಿರ್ವಹಿಸೋ ಎಕ್ಸ್ನಲ್ಲಿ ಮರು ಪೋಸ್ಟ್ ಮಾಡಲಾಗಿದೆ. ಇದಾದ ಬೆನ್ನಲ್ಲೇನೆ ಲಕ್ನೋದ ಹಜ್ರತ್ ಗುಂಜ್ನಲ್ಲಿ ನೇಹಾ ವಿರುದ್ಧ ಪ್ರಕರಣ ದಾಖಲಾಗಿದೆ. ನೇಹಾ ಅವರ ಎಕ್ಸ್ ಪೋಸ್ಟ್ ಧರ್ಮ ಮತ್ತು ಜಾತಿಯ ಆಧಾರದ ಮೇಲೆ ಪರಸ್ಪರ ಅಪರಾಧಗಳನ್ನು ಪ್ರಚೋದಿಸಿ ರಾಷ್ಟ್ರೀಯ ಸಮಗ್ರತೆಯ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತೆ. ಪಹಲ್ಗಾಮ್ ದಾಳಿಯಲ್ಲಿ ಕೊಲ್ಲಲ್ಪಟ್ಟ ಅಮಾಯಕರ ಬಗ್ಗೆ ಪ್ರಶ್ನೆಗಳನ್ನು ಎತ್ತುತ್ತಾ ಅವರು ನಿರಂತರವಾಗಿ ವಿಡಿಯೋಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ ಅಂತ ಎಫ್ಐಆರ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ನೇಹಾ ಸಿಂಗ್ ರಾಥೋಡ್ ಅವರ ದೇಶ ವಿರೋಧಿ ಹೇಳಿಕೆಗಳು ಪಾಕಿಸ್ತಾನದಲ್ಲಿ ವೈರಲ್ ಆಗ್ತಾ ಇದೆ. ಅಲ್ಲಿ ಮೋದಿ ಸರ್ಕಾರದ ಮೇಲೆ ವಾಗ್ದಾಳಿ ನಡೆಸಿದ ನೇಹಾ ಅವರನ್ನ ಹೊಗಳಲಾಗ್ತಾ ಇದೆ. ನೇಹಾ ಸಿಂಗ್ ರಾಥೋಡ್ ಅವರ ಈ ಎಲ್ಲಾ ರಾಷ್ಟ್ರ ವಿರೋಧಿ ಹೇಳಿಕೆಗಳನ್ನ ಪಾಕಿಸ್ತಾನಿ ಮಾಧ್ಯಮಗಳು ಭಾರತದ ವಿರುದ್ಧ ಬಳಸ್ತಾ ಇದೆ ಅಂತ ಎಫ್ಐಆರ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಭದ್ರತಾ ವೈಫಲ್ಯದ ಬಗ್ಗೆ ಮೋದಿಯನ್ನ ಪ್ರಶ್ನೆ ಮಾಡಿದವರ ಮೇಲೆ ದೇಶದ್ರೋಹದ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಇದರಂತೆಯೇ ಬುಲ್ಡೋಜರ್ನಿಂದ ಮನೆ ಉರುಳಿಸೋದು ಕೂಡ ಭಯೋತ್ಪಾದನೆ ಅಂತ ಹೇಳಿಕೆ ನೀಡಿದ ಡಾಕ್ಟರ್ ಮೆಡುಸಾ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ. ಹೌದು, ಲಖನೌ ವಿಶ್ವವಿದ್ಯಾಲಯದ ಭಾಷಾಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಮಾದ್ರಿ ಕಾಕೋಟಿಯವರು ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಯಾರನ್ನಾದರೂ ಧರ್ಮದ ಹೆಸರಿನಲ್ಲಿ ಕೊಲ್ಲೋದು ಹತ್ಯೆ ಆಗಿದೆ, ಹಾಗೇನೆ ಧರ್ಮದ ಹೆಸರಿನಿಂದ ಜನರನ್ನ ಉದ್ಯೋಗದಿಂದ ವಂಚಿತರನ್ನಾಗಿಸೋದು, ಬಾಡಿಗೆಗೆ ಮನೆಗಳನ್ನ ನೀಡದೇ ಇರೋದು, ಬುಲ್ಡೋಜರ್ನಿಂದ ಮನೆಗಳನ್ನ ನಾಶಪಡಿಸೋದು ಸೇರಿ ಇಂತಹ ಹಲವು ಕೃತ್ಯಗಳನ್ನ ಎಸಗೋದು ಕೂಡ ಭಯೋತ್ಪಾದನೆ ಆಗಿದೆ ಅಂತ ಹೇಳಿದ್ದಾರೆ. ಕಾಕೋಟಿಯವರ ಹೇಳಿಕೆಯನ್ನ ಖಂಡಿಸಿರೋ ಎಬಿವಿಪಿ ಕಾರ್ಯಕರ್ತರು ದೂರಿನ ಮೇರೆಗೆ ದೇಶದ್ರೋಹ ಹಾಗೂ ಸಾಮಾಜಿಕ ಸಾಮರಸ್ಯಕ್ಕೆ ಧಕ್ಕೆ ತರೋ ಆರೋಪದ ಮೇಲೆ ಕಾಕೋಟಿಯವರ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಹಾಗೇನೆ ಲಖನೌ ವಿಶ್ವವಿದ್ಯಾಲಯ ಡಾಕ್ಟರ್ ಮಾದ್ರಿ ಕಾಕೋಟಿ ಅವರಿಗೆ ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಿದೆ. ಇದು ಲಖನೌ ವಿಶ್ವವಿದ್ಯಾಲಯ ಮತ್ತು ರಾಷ್ಟ್ರದ ಪ್ರತಿಷ್ಠೆಯನ್ನ ಹಾಳು ಮಾಡೋ ಸಾಧ್ಯತೆ ಇದೆ. ಅವರ ಕೃತ್ಯ ದೇಶ ಮತ್ತು ಸಮಾಜಕ್ಕೆ ತಪ್ಪು ಸಂದೇಶವನ್ನ ರವಾನೆ ಮಾಡಿದೆ ಅಂತ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ರಸ್ತೆಗಳಲ್ಲಿ ಧರ್ಮಗಳ ವಿರುದ್ಧ ದ್ವೇಷ ಭಾಷಣ ಮಾಡೋ ಸಂಘಿಗಳ ವಿರುದ್ಧ ಅಥವಾ ಧರ್ಮಗಳ ಮಧ್ಯೆ ದ್ವೇಷವನ್ನ ಬಿತ್ತೋ ಭಾಷಣ ಮಾಡೋರ ವಿರುದ್ಧ ಯಾವುದೇ ಕ್ರಮಗಳನ್ನ ಸಹಿತ ತೆಗೆದುಕೊಳ್ತಾ ಇಲ್ಲ. ಹೌದು, ಸದಾ ಕೋಮುದ್ವೇಷಿ ಹೇಳಿಕೆಗಳನ್ನ ನೀಡ್ತಾನೆ ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ತಾ ಇರೋ ಚಕ್ರವರ್ತಿ ಸೂಲಿಬೆಲೆ ಹಿಂದೂ ಧರ್ಮಕ್ಕೆ ಘರ್ ವಾಪಸಿ ಮಾಡಿ ಅನ್ಯ ಧರ್ಮದ ಯುವತಿಯರನ್ನ ಮದುವೆಯಾಗಿ ಅಂತ ಕೋಮು ಪ್ರಚೋದಿತ ಭಾಷಣವನ್ನ ಮಾಡಿ ಯುವಕರನ್ನ ಎತ್ತಿಕಟ್ಟೋದು. ಪಹಲ್ಗಾಮ್ ಘಟನೆ ಬಳಿಕ ಇಂತಹ ಸಮಯದಲ್ಲಿಯೂ ಕೂಡ ಕೋಮು ಹೇಳಿಕೆಯನ್ನ ನೀಡೋದು ಮಾತ್ರ ನಿಲ್ಲಿಸಿಲ್ಲ. ಬದಲಾಗಿ ಈ ಕೃತ್ಯವನ್ನ ನೆಪವಾಗಿಟ್ಕೊಂಡು ಒಂದು ಸಮುದಾಯವನ್ನ ನಿಂದಿಸ್ತಾ ಇದ್ದಾರೆ. ಕಾಶ್ಮೀರ ಸರಿ ಹೋಗೋ ಜಾಗ ಅಲ್ಲ ಅಂತ ನನಗೆ ಅನೇಕ ಬಾರಿ ಅನಿಸಿದೆ. ಮುಸ್ಲಿಮರು ನಂಬಿಕೆಗೆ ಅರ್ಹರಲ್ಲ. ದೇಶದ ಇತರ ಭಾಗದ ಜನರ ದುಡ್ಡಲ್ಲೇ ಕಾಶ್ಮೀರಿ ಮುಸ್ಲಿಮರು ಜೀವನವನ್ನ ಮಾಡ್ತಾ ಇರೋದು ಅಂತ ಚಕ್ರವರ್ತಿ ಸೂಲಿಬೆಲೆ ಹೇಳಿದ್ದಾರೆ. ದೇಶದ ಇತರ ಭಾಗದ ಜನರ ದುಡ್ಡಲ್ಲೇನೆ ಕಾಶ್ಮೀರಿ ಮುಸ್ಲಿಮರು ಜೀವನವನ್ನ ನಡೆಸ್ತಾ ಇರೋದು. ಕೊಲೆ ಮಾಡೋಕೆ ಪಾಕಿಸ್ತಾನದಿಂದಾನೇ ಏನ್ ಬರ್ಬೇಕಾಗಿಲ್ಲ, ಅಲ್ಲಿನ ಸ್ಥಳೀಯರೇ ಹೇಳೋ ಪ್ರಕಾರ ಒಳಗೇನೆ ಜಮಾತ್ ತಂಡ ಕಟ್ತಾ ಇದೆ ಅಂತ ಹೇಳಿದ್ದಾರೆ. ಯಾವುದೇ ಆಧಾರ ಇಲ್ಲದೆ ವಿನಾಕಾರಣ ಒಂದು ಸಮುದಾಯವನ್ನ ಕೇಂದ್ರವಾಗಿ ಇಟ್ಕೊಂಡು ಟೀಕೆ ಮಾಡೋದು, ಆರೋಪ ಮಾಡೋದನ್ನ ಮಾಡ್ತಾ ಇರೋ ಚಕ್ರವರ್ತಿ ಸೂಲಿಬೆಲೆ ವಿರುದ್ಧ ಯಾವುದೇ ಪ್ರಕರಣವೂ ಕೂಡ ದಾಖಲಾಗಿಲ್ಲ.
ಇನ್ನು ಮಾಜಿ ಸಂಸದ ಪ್ರತಾಪ್ ಸಿಂಹ, ಯಾರ ಸಹಕಾರ ಇಲ್ಲದೆ ಇಂತಹ ಘಟನೆ ನಡೆಯಲ್ಲ, ಇದರಲ್ಲಿ ಸ್ಥಳೀಯ ಮುಸ್ಲಿಮರ ಸಹಕಾರ ಇದೆ. ಇವತ್ತು ಜಗತ್ತಿನಲ್ಲಿ ನಡೆಯೋ ಅವಘಡಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ ಮುಸ್ಲಿಮರ ಮನಸ್ಥಿತಿ ಏನು ಅಂತ. ಅದಕ್ಕೆ ಅಂಬೇಡ್ಕರ್ ಅವರು ಪರಿಪರಿಯಾಗಿ ಹೇಳಿದ್ರು, ನಮ್ಮ ದೇಶದಲ್ಲಿ ಮುಸ್ಲಿಮರು ಇರೋದು ಬೇಡ ಅಂತ ಹೇಳಿದ್ರು. ತಿಳಿಗೇಡಿ ಹಿಂದೂಗಳಿಗೆ ಹೇಳೋದಕ್ಕೆ ಬಯಸ್ತೇನೆ, ಈಗಲಾದ್ರೂ ಕೂಡ ಎಚ್ಚೆತ್ಕೊಳ್ಳಿ ಅಂತ ಹೇಳಿದ್ದಾರೆ. ಇವರ ಕೋಮು ಕ್ರಿಮಿ ಹೇಳಿಕೆಗಳನ್ನ ನೀಡೋದಕ್ಕೆ ಅಂಬೇಡ್ಕರ್ ಅವರ ಹೆಸರನ್ನ ಬಳಸ್ತಾ ಇದ್ದಾರೆ. ಇದರಲ್ಲಿ ಸ್ಥಳೀಯ ಮುಸ್ಲಿಮರ ಸಹಕಾರ ಇದೆ ಅಂತ ರಾಜಾರೋಷವಾಗಿ ಓಪನ್ ಆಗಿ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ನೀಡೋ ಇವರಿಗೆ ಸಾಕ್ಷಿ ಎಲ್ಲಿಂದ ಸಿಕ್ತು? ಅದು ಹೇಗೆ ಇವರು ಸಾಕ್ಷಿನೇ ಇಲ್ಲದೇನೆ ಒಂದು ಸಮುದಾಯವನ್ನ ಆರೋಪಿ ಸ್ಥಾನದಲ್ಲಿ ಕೂರಿಸೋದಕ್ಕೆ ಸಾಧ್ಯ? ಈ ರೀತಿ ಕೋಮು ಹೇಳಿಕೆಗಳನ್ನ ನೀಡೋರ ವಿರುದ್ಧ ಯಾವುದೇ ಕ್ರಮವೂ ಇಲ್ಲ. ಅಷ್ಟೇ ಅಲ್ಲದೆ ಭಿಕಾರಿಯಿಂದ ಭುಕಾರಿ ತನಕ ಯಾವ ಮುಸ್ಲಿಮರು ಕೂಡ ಈ ದಾಳಿಯನ್ನ ಖಂಡಿಸಿಲ್ಲ ಅಂತ ಹೇಳ್ತಾರೆ. ಸಂತ್ರಸ್ತರಿಗೆ ನೆರವನ್ನ ನೀಡಿರೋದೇ ಮುಸ್ಲಿಮರು, ಹಿಂದೂಗಳನ್ನ ತಮ್ಮ ಪ್ರಾಣದ ಹಂಗನ್ನ ತೊರೆದು ಕಾಪಾಡಿರೋದೇ ಕಾಶ್ಮೀರಿ ಮುಸ್ಲಿಮರು ಅನ್ನೋದನ್ನ ಪ್ರತಾಪ್ ಸಿಂಹ ಅವರು ನೋಡಿಲ್ಲ. ಪಹಲ್ಗಾಮ್ ದಾಳಿ ವೇಳೆ ಉಗ್ರರಿಗೆ ಹಿಂದೂಗಳು ಕೇವಲ ತಲ್ವಾರನ್ನ ತೋರಿಸಿದ್ರೆ ಕತೆನೇ ಬೇರೆ ಆಗ್ತಿತ್ತು ಅಂತ ಆರ್ ಎಸ್ ಎಸ್ನ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಹೇಳಿದ್ದಾರೆ. ಹೆಣ್ಣು ಮಕ್ಕಳು ವ್ಯಾನಿಟಿ ಬ್ಯಾಗ್ನಲ್ಲಿ ಪೌಡರ್ ಬಾಚಣಿಕೆ ಜೊತೆಗೆ ಚೂರಿಯನ್ನ ಇಟ್ಕೊಳ್ಳಿ, ಆರು ಇಂಚಿನ ಚೂರಿಯನ್ನ ಇಟ್ಕೊಳ್ಳೋದಕ್ಕೆ ಲೈಸೆನ್ಸ್ ಬೇಡ ಅಂತ ಅವರು ಸಂಜೆ ಮೇಲೆ ಓಡಾಡಿದ್ರೆ ನಿಮ್ಮ ಮೇಲೆ ಖಂಡಿತ ಆಕ್ರಮಣ ಮಾಡ್ತಾರೆ, ಆಕ್ರಮಣ ಮಾಡಬೇಡಿ ಅಂತ ಬೇಡಿಕೊಂಡ್ರೆ ನಿಮ್ಮ ಕತೆ ಮುಗೀತು, ಅದ್ರ ಬದಲು ಚೂರಿ ತೋರಿಸಿ ಸಾಕು, ಹೆದರಿ ಓಡ್ತಾರೆ ಅಂತ ಹೇಳಿದ್ದಾರೆ. ಈ ಹಿಂದೆ ಹಿಂದೂ ಮುಸ್ಲಿಂ ಗಲಾಟೆ ಅಂದ್ರೆ ಮುಸ್ಲಿಮರು ಹೊಡಿತಾರೆ, ಹಿಂದೂಗಳು ಓಡ್ತಾರೆ ಅಂತ ಇತ್ತು. ಆದ್ರೆ ಈಗ ಹಿಂದೂ ಕೇವಲ ತಿರುಗಿ ಬಿದ್ದಿದ್ದಾನೆ, ಇನ್ನು ಹೊಡಿಲಿಕ್ಕೆ ಶುರು ಮಾಡಿಲ್ಲ, ನಾವು ಎದ್ದು ನಿಲ್ಬೇಕು, ಮನೆಯಲ್ಲಿ ಒಂದು ತಲವಾರ್ ಇಟ್ಕೊಡಿ ಅಂತ ಕರೆಯನ್ನ ನೀಡ್ತಾರೆ. ಸೂಲಿಬೆಲೆ ಪ್ರತಾಪ್ ಸಿಂಹ, ಕಲ್ಲಡ್ಕ ಪ್ರಭಾಕರ್ ಭಟ್ ಅಷ್ಟೇ ಅಲ್ಲ, ತೇಜಸ್ವಿ ಸೂರ್ಯ, ಪ್ರಮೋದ್ ಮುತಾಲಿಕ್ ಸೇರಿದಂತೆ ಹಲವರು ಕೋಮುದ್ವೇಷಿ ಹೇಳಿಕೆಗಳನ್ನ ನೀಡ್ತಾ ತಮ್ಮ ಹೊಟ್ಟೆಯನ್ನ ತುಂಬಿಸ್ಕೊಳ್ತಾ ಇದ್ದಾರೆ. ಧರ್ಮಗಳ ಮಧ್ಯೆ ಒಡುಕನ್ನ ತಂದು ದೇಶದಲ್ಲಿ ಅಶಾಂತಿ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಆದ್ರೆ ಇವರುಗಳ ವಿರುದ್ಧ ಯಾವುದೇ ದೇಶದ್ರೋಹದ ಪ್ರಕರಣ ದಾಖಲಾಗಿಲ್ಲ. ದೇಶದ ಸಮಗ್ರತೆಗೆ, ಏಕತೆಗೆ ಧಕ್ಕೆ ತರುವಂತಹ ಭಾಷಣವನ್ನ ಮಾಡೋ ಕೋಮುದ್ವೇಷ ಬಿತ್ತಿ ಧರ್ಮಗಳ ಮಧ್ಯೆ ಒಡುಕನ್ನ ತರೋ ಭಾಷಣ ಮಾಡೋರ ವಿರುದ್ಧ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಸೂಕ್ತ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.